KV Subbanna ಆಪ್ತ ರಂಗಮಂದಿರಕ್ಕೆ ನಿಮ್ಮೆಲ್ಲರಿಗೂ ಹೃದಯ ತುಂಬಿ ಸ್ವಾಗತ ಕೋರ್ತಾ ಇದ್ದೀವಿ. KV Subbanna ಅವರು ಇನ್ನೊಂದು ಸೆಟಪ್ ಮಾಡ್ತಾರೆ. ಏನಂದ್ರೆ ಅದು ನೀನಾಸಂ ತಿರುಗಾಟ. ಅದೊಂದು ಬಹಳ ಒಳ್ಳೆ ಆಲೋಚನೆ ಅದು. ಈ ಕಂಪನಿ ನಾಟಕದವರು ಹೇಗ್ ಮಾಡ್ತಾರೆ ಅಂದ್ರೆ, ಅವರು ಒಂದು ನಾಟಕವನ್ನ ತಯಾರು ಮಾಡ್ಕೊಳ್ತಾರೆ. ಆ ನಾಟಕ ಪ್ರೇಕ್ಷಕರನ್ನ ಗಮನದಲ್ಲಿಟ್ಕೊಂಡು ತಯಾರು ಮಾಡ್ಕೊಳ್ತಾರೆ. ಆಮೇಲೆ ಹಳ್ಳಿ ಹಳ್ಳಿಗೆ ಹೋಗ್ತಾರೆ, ಜಿಲ್ಲೆ ಜಿಲ್ಲೆಗೆ ಹೋಗ್ತಾರೆ, ಅಲ್ಲಿ ಅವರು ಪ್ರಚಾರ ಮಾಡ್ತಾರೆ. ಅದಕ್ಕೊಂದು ಸೆಟಪ್ ಮಾಡಿರ್ತಾರೆ. ಪ್ರಚಾರ ಮಾಡಿ ಸಂಜೆ ಹೊತ್ತು ನಾಟಕ ಮಾಡ್ತಾರೆ. ಮತ್ತೆ ಅಲ್ಲಿ ಎಷ್ಟು ಪ್ರದರ್ಶನಗಳಾಗತ್ತೆ, ಎಷ್ಟು ಜನ ಅದನ್ನ ನೋಡ್ತಾರೆ, ನಂತರ ಅವರು ಡಿಸೈಡ್ ಮಾಡಿ ಮುಂದಿನ ಊರಿಗೆ ಹೋಗ್ತಾರೆ. ಇದು ಕಂಪನಿ ನಾಟಕದ ಒಂದು ಆಲೋಚನೆ, ಅದೊಂದು ಕ್ರಮ. ಆದ್ರೆ ನೀನಾಸಂ ತಿರುಗಾಟ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಏನಂದ್ರೆ ನೀನಾಸಂ ತಿರುಗಾಟದ ಆಲೋಚನೆ, ಅದರ ಕ್ರಮ ಸ್ವಲ್ಪ ವಿಭಿನ್ನವಾಗಿರುತ್ತೆ ಈ ಕಂಪನಿ ನಾಟಕಗಳಿಗೂ ಇದಕ್ಕೂ. ನೀನಾಸಂ ತಿರುಗಾಟದಲ್ಲಿ 4 ನಾಟಕಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಒಂದು ಮಕ್ಕಳ ನಾಟಕ. ನಾವಿದ್ದ ಕಾಲದಲ್ಲಿ 4 ನಾಟಕ ಮಾಡ್ತಾ ಇದ್ರು. ಅದರಲ್ಲಿ ಒಂದು ಮಕ್ಕಳ ನಾಟಕ, ಒಂದು ಪಾಶ್ಚಾತ್ಯ ನಾಟಕ, ಇನ್ನೊಂದು ಪೌರಾತ್ಯ ನಾಟಕ, ಇನ್ನೊಂದು ಕನ್ನಡ ರಂಗಭೂಮಿ. ಈ ತರ 4 ನಾಟಕಗಳನ್ನ ಆಯ್ಕೆ ಮಾಡ್ಕೊಳ್ಳೋರು. ನಾವಿದ್ದಾಗ ಮಕ್ಕಳ ನಾಟಕ ನಾಯಿ ಮರಿ, ಭಾರತದ ಒಂದು ನಾಟಕ ಅಂದ್ರೆ ಭಾಸನ ಏಕಾಂಕ ನಾಟಕಗಳು ಭಾಸ ಭಾರತ. ಆಮೇಲೆ ನಮ್ಮ ಕರ್ನಾಟಕದ ಒಂದು ನಾಟಕ ಚಂದ್ರಶೇಖರ್ ಕಂಬಾರರ ತುಕ್ರನ ಕನಸು. ನಾಲ್ಕನೇದು ಶೇಕ್ಸ್ಪಿಯರ್ನ ಬೆನಿವಿಟ್ಸ್ ಡೈರೆಕ್ಟ್ ಮಾಡಿದ್ದು ಹಬ್ಬದ 12ನೇ ರಾತ್ರಿ. ಈ 4 ನಾಟಕಗಳನ್ನ ಒಂದು 4 ತಿಂಗಳ ಕಾಲ ಒಂದೊಂದು ನಾಟಕನ ಒಂದೊಂದು ತಿಂಗಳಲ್ಲಿ ಪ್ರಾಕ್ಟೀಸ್ ಮಾಡೋದು, ಅದನ್ನ ಅಭ್ಯಾಸ ಮಾಡೋದು. ಆ 4 ನಾಟಕಗಳು ತಯಾರಾಗಿ ಸಿದ್ಧತೆ ನಡೆಯೋ ಸಮಯಕ್ಕೆ ಸರಿಯಾಗಿ ಅಕ್ಟೋಬರ್ನಲ್ಲಿ ನಮ್ಮ ಸಂಸ್ಕೃತಿ ಶಿಬಿರ ಶುರು ಆಗುತ್ತೆ. ಇವೆಲ್ಲ ಕರೆಕ್ಟ್ ಪ್ಲಾನಿಂಗು ಸುಬ್ಬಣ್ಣ ಅವ್ರದ್ದು. ಆ ಸಂಸ್ಕೃತಿ ಶಿಬಿರದಲ್ಲಿ ನಮ್ಮ ನಾಟಕಗಳು ಪ್ರದರ್ಶನಗೊಳ್ಳುತ್ತೆ, ಅದ್ರ ಮೇಲೆ ವಿಮರ್ಶೆ ಆಗತ್ತೆ. ಆ ಪ್ರೇಕ್ಷಕ ಅವರಿಂದ ಫಸ್ಟು ಈ 4 ನಾಟಕಗಳನ್ನ ನೋಡ್ತಾರೆ, ಅದ್ರ ಬಗ್ಗೆ ಅನುಸಂಧಾನ ಆಗತ್ತೆ, ಅದರ ಬಗ್ಗೆ ಚರ್ಚೆ ನಡೆಯುತ್ತೆ. ನಂತರ ನೀನಾಸಂ ತಿರುಗಾಟ ಹೊರಡತ್ತೆ. ಅದು ಪ್ರತಿ ಜಿಲ್ಲೆಗಳಲ್ಲಿ, ಪ್ರತಿ ತಾಲೂಕುಗಳಲ್ಲಿ, ಹೆಚ್ಚಾಗಿ ಕೆಲವು ಕಡೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಕೂಡ ನಾವು ನಾಟಕ ಮಾಡಿದ್ದುಂಟು. ಮೊದಲೇ ಆರ್ಗನೈಸರ್ಸ್ನ ನಾವು ಗುರ್ತು ಮಾಡಿರ್ತಾರೆ. ಆರ್ಗನೈಸರ್ಸು ಅಲ್ಲಿ ಆರ್ಗನೈಸ್ ಮಾಡಿರ್ತಾರೆ. ಅವ್ರದ್ದು ಕೆಲಸ ಏನಂದ್ರೆ ಕಲಾವಿದರಿಗೆ ಊಟ ವಸತಿ ಕೊಡೋದು, ಮತ್ತೆ ವೇದಿಕೆಯನ್ನ ಸಿದ್ಧ ಮಾಡಿಕೊಡೋವಂಥದ್ದು. ಅಷ್ಟು ಮಾಡಿಕೊಟ್ರೆ ಸಾಕು. ನಾವು ಅಲ್ಲಿ ಹೋಗಿ ಲೈಟ್ಸ್ನ ನಾವೇ ತಗೊಂಡು ಹೋಗ್ತಿದ್ವಿ. ಪ್ರಾಪರ್ಟೀಸು, ಕಾಸ್ಟ್ಯೂಮ್ಸು, ಲೈಟು, ಮೇಕಪ್ಪು ಎಲ್ಲ ವಿಧವಾದ ಕೆಲಸಗಳನ್ನು ಆ ತಂಡವೇ ವಹಿಸ್ಕೊಳ್ತಾ ಇತ್ತು. ಅವ್ರಿಗೊಂದು ಜಾಗ ಮಾಡಿಕೊಟ್ರೆ ಸಾಕಾಗಿತ್ತು. ಲೈಟ್ ಡಿಸೈನ್ ಮಾಡೋದು A to Z ಎಲ್ಲವೂ ನೀನಾಸಂ ತಿರುಗಾಟ ಮಾಡ್ಕೊಳ್ತಾ ಇತ್ತು. ನಮ್ದೊಂದು ಬಸ್ ಇರ್ತಿತ್ತು. ಆ ಬಸ್ಸಲ್ಲಿ ನಾವೆಲ್ಲರೂ ಹೋಗ್ತಾ ಇದ್ವಿ. ಒಂದು ಊರಿನಿಂದ ಮತ್ತೊಂದು ಊರಿಗೆ ರಾತ್ರಿ ಪ್ರಯಾಣ ಮಾಡ್ತಾ ಇದ್ವಿ. ಅವತ್ತು ಬೆಳಗ್ಗೆ ಎಲ್ಲ ಸೆಟ್ ಹಾಕೊಂಡು ಪ್ರಾಪರ್ಟೀಸ್ ಎಲ್ಲ ರೆಡಿ ಮಾಡಿಕೊಂಡು ಸಂಜೆಗೆ ಸಿದ್ಧತೆ ಮಾಡಿಕೊಂಡು 4 ದಿವಸ ಒಂದು ಊರಿನಲ್ಲಿ ಉಳ್ಕೊಂಡು ಪ್ರತಿದಿನ ಒಂದೊಂದು ನಾಟಕ ಮಾಡ್ತಾ ಮತ್ತೆ ಮುಂದಿನ ಊರಿಗೆ ಟ್ರಾವೆಲ್ ಮಾಡೋದು. ಸಾಧ್ಯ ಆದ್ರೆ ಒಂದು ದಿವಸ ನಮ್ಗೆ ರೆಸ್ಟ್ ಇರ್ತಿತ್ತು. ಟ್ರಾವೆಲ್ ಮಾಡಿದ ದಿವಸ ಒಂದ್ ದಿವಸ ರೆಸ್ಟ್ ಇರೋದು, ಮತ್ತೆ ಮಾರನೇ ದಿವಸ 4 ಪ್ರದರ್ಶನಗಳನ್ನ ಮಾಡೋದು, ಹೀಗೆ ಮುಂದೆ ಒರೆಯೋದು. ಹೀಗೆ ಕರ್ನಾಟಕದಾದ್ಯಂತ ಪ್ರದರ್ಶನಗಳನ್ನ ಮಾಡ್ತಾ ಇದ್ವಿ. ಆಗ ಕರ್ನಾಟಕದ ಎಲ್ಲ ಜನಗಳಿಗೆ ಒಂದು ಪರಿಪೂರ್ಣವಾದ ಒಂದು ರಂಗಭೂಮಿ ಪರಿಚಯ ಆಗೋದು. ನಂತರ ಆ ನಾಟಕಗಳನ್ನ ನೋಡುವ ಅಭ್ಯಾಸ ಆಗೋದು. ಮತ್ತೆ ಶೇಕ್ಸ್ಪಿಯರು, ಬ್ರೆಟ್ಟು, ಕಾಳಿದಾಸ, ಭಾಸ, ಈ ತರ ಸುಮಾರು ಕನ್ನಡದ ರಂಗಭೂಮಿಯ ಕಂಬಾರರು, ಕಾರ್ನಾಡರು ಎಲ್ಲರೂ ಪರಿಚಯ ಆಗ್ತಾ ಹೋಯ್ತು. ಹೀಗೆ ಒಂದು ಎಜುಕೇಶನ್ನ ಇಡೀ ಕರ್ನಾಟಕಕ್ಕೆ ಸ್ಪ್ರೆಡ್ ಮಾಡುವ ಒಂದು ಆಲೋಚನೆ ಸುಬ್ಬಣ್ಣನವರಲ್ಲಿ ಮೂಡಿತ್ತು. ಅದನ್ನ ಬಹಳ ಪರ್ಫೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ರು. ನೀನಾಸಂ ತಿರುಗಾಟ ಮುಗಿಸೋದಾದ್ಮೇಲೆ ನಾನು ಬೆಂಗಳೂರಿಗೆ ಬಂದು ನಮ್ಮ ಕೆಲಸ ಮಾಡ್ತಾ ಇದ್ದಾಗ ನನಗೂ ಒಂದ್ ದಿವಸ ಕರೆ ಬಂತು, ಸುಬ್ಬಣ್ಣನವರಿಂದ ಒಂದು ಕರೆ ಬಂತು. ಏನಂದ್ರೆ ಇಡೀ ಕರ್ನಾಟಕದಾದ್ಯಂತ ಒಂದು ಥಿಯೇಟರ್ ಸರ್ವೆ ಮಾಡುವಂಥದ್ದು. ಆ ಥಿಯೇಟರ್ ಸರ್ವೆ ಅಂದ್ರೆ ಇಡೀ ಕರ್ನಾಟಕದ ಎಲ್ಲೆಲ್ಲಿ ಗ್ರಾಮಾಂತರ ಪ್ರದೇಶಗಳನ್ನು ಬಿಡದೆ ಎಲ್ಲೆಲ್ಲಿ ಬಯಲು ರಂಗಮಂದಿರಗಳಿದೆ, ಎಲ್ಲೆಲ್ಲಿ ಇಂಟಿಮೇಟ್ ಥಿಯೇಟರ್ಸ್ ಇದೆ, ಎಲ್ಲೆಲ್ಲಿ ಶಿಕ್ಷಕರ ಭವನ ಇದೆ, ಅಲ್ಲಿನ ರಂಗಭೂಮಿಯ ಚಟುವಟಿಕೆಗಳು ಹೇಗಿರುತ್ತೆ, ಅಲ್ಲಿನ ರಂಗಮಂದಿರ ಯಾವ ರೀತಿ ಇದೆ, ವ್ಯವಸ್ಥಿತವಾಗಿದೆಯಾ, ಸುವ್ಯವಸ್ಥಿತವಾಗಿದೆಯಾ, ಅವ್ಯವಸ್ಥಿತವಾಗಿದೆಯಾ ಅಂತ ಒಂದು ಪಟ್ಟಿ ಮಾಡಿ ಆ ರಂಗಮಂದಿರದ ಒಂದು ನಕ್ಷೆಯನ್ನ ತಯಾರು ಮಾಡಿ ಅದನ್ನ ಎಲ್ಲ ಸಂಗ್ರಹಣೆ ಮಾಡಿ ಇಡೀ ಕರ್ನಾಟಕದಲ್ಲಿರುವ ಎಲ್ಲಾ ರಂಗಮಂದಿರಗಳ ಮಾಹಿತಿ ಸಿಗೋ ಹಾಗೆ ಒಂದು ಪ್ರಾಜೆಕ್ಟ್ ಬರುತ್ತೆ. ಅದಕ್ಕೆ ಸುಬ್ಬಣ್ಣವರು ನನ್ನನ್ನ ಆಯ್ಕೆ ಮಾಡ್ತಾರೆ. ಯಾಕೆ ಅಂದ್ರೆ ನಾನು civil engineer, diploma in civil ಮಾಡಿರೋದ್ರಿಂದ ನನಗೆ ಒಂದ್ ಸ್ವಲ್ಪ ಐಡಿಯಾ ಇದೆ ಅಂತ ನನ್ನನ್ನು ಆಯ್ಕೆ ಮಾಡ್ತಾರೆ.
ಆಗ ನನ್ನ ಒಂದಷ್ಟು ಜನ ನಮ್ಮ ನೀನಾಸಂ ವಿದ್ಯಾರ್ಥಿಗಳನ್ನು ಈ ಪ್ರಾಜೆಕ್ಟ್ಗೆ ಆಯ್ಕೆ ಮಾಡಿಕೊಂಡು ಕರ್ಕೊಳ್ತಾರೆ. ನಮಗೆ ಒಂದು ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿ ಹೋಗ್ಬೇಕು, ಏನೇನು ಮಾಡಬೇಕು, ಏನೇನು ಅಲ್ಲಿ ನಾವು ಸಂಗ್ರಹಣೆ ಮಾಡಬೇಕು, ಮಾಹಿತಿಗಳನ್ನ ಹೇಗೆ ಸಂಗ್ರಹಿಸಬೇಕು ಅಂತ ಒಂದು ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟು ನಮ್ಮನ್ನ ಎಲ್ಲ ಜಿಲ್ಲೆಗಳಿಗೆ ಹೋಗೋ ಹಂಗೆ ಮಾಡ್ತಾರೆ. ಆಗ ನಮ್ಗೊಂದು ಪತ್ರ ಬರ್ಕೊಡ್ತಾರೆ KV ಸುಬ್ಬಣ್ಣವರು. ಏನಂದ್ರೆ, ಆ ಪತ್ರ ಇಟ್ಕೊಂಡಿದ್ದೀನಿ ನೋಡಿ. KV ಸುಬ್ಬಣ್ಣವರು ಕರ್ನಾಟಕದ ವಿವಿಧ ಭಾಗಗಳ ರಂಗ ಸಂಸ್ಥೆಗಳ ಮುಖ್ಯಸ್ಥರಿಗೆ, ಕಾರ್ಯಕರ್ತರಿಗೆ ವಂದನೆಗಳು. ಮಾನ್ಯರೇ, ಈ ಪತ್ರ ತರುತ್ತಿರುವ ಶ್ರೀ BR Gopinath ಅವರು ನೀನಾಸಂ ಪರವಾಗಿ ಕರ್ನಾಟಕದ ರಂಗಮಂದಿರಗಳ ಸಮೀಕ್ಷೆಯೊಂದನ್ನು ನಡೆಸಲು ನಿಮ್ಮಲ್ಲಿಗೆ ಬರುತ್ತಿದ್ದಾರೆ. ಅವರಿಗೆ ನಿಮ್ಮ ರಂಗಮಂದಿರ ವೇದಿಕೆಯನ್ನು ತೋರಿಸಿ ಅವರ ಸಂಗ್ರಹಿಸುವ ಮಾಹಿತಿಗಳನ್ನು ಒದಗಿಸಿ ಉಪಕರಿಸಬೇಕೆಂದು ಬೇಡುತ್ತೇವೆ. ತೊಂದರೆ ಕೊಡುತ್ತಿರುವುದಕ್ಕೆ ಕ್ಷಮಿಸಿ. ವಂದನೆಗಳು, KV Subbanna, Ninasam ಪರವಾಗಿ. ಈ ರೀತಿ ನಮ್ಗೆಲ್ಲ ಒಂದೊಂದು ಪತ್ರ ಬರೆದು ಅವರು ನಮ್ಮನ್ನ ಮಾನಿಟರ್ ಮಾಡ್ತಾರೆ. ಆಮೇಲೆ ಏನಾದ್ರೂ ತೊಂದರೆಗಳಾದ್ರೆ ಪಾಪ ಸುಬ್ಬಣ್ಣವರು ಆರ್ಗನೈಸರ್ ಹತ್ರ ಮಾತಾಡಿ ಅದನ್ನ ಸಾಲ್ವ್ ಮಾಡ್ತಾ ಇದ್ರು. ಆಮೇಲೆ ನಾವು ಹೋಗೋದಕ್ಕೆ ಮುಂಚೆ ಅವರೊಂದ್ಸಲ ಅಲ್ಲಿ ಸಂಘಟಕರ ಹತ್ರ ಮಾತಾಡಿ ಇವ್ರಿಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಡಿ ಅಂತ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ರು. ಈ ರೀತಿ ಆ ಪ್ರಾಜೆಕ್ಟ್ ಅಲ್ಲಿ ನನಗೆ ಸುಬ್ಬಣ್ಣವರು ಬಹಳ ನಿಕಟ ಸಂಪರ್ಕ ಸಿಕ್ಬಿಡುತ್ತೆ. ಯಾಕಂದ್ರೆ ಕೆಲವು ಕಾರಣಾಂತರದಿಂದ ಕೆಲವು ಹುಡುಗರು ಆ ಪ್ರದೇಶಕ್ಕೆ ಹೋಗಿ ಡ್ರಾಯಿಂಗ್ಸ್ ಮಾಡಿ ಅದನ್ನ ಪರ್ಫೆಕ್ಟ್ ಆಗಿ ಮಾಡ್ಕೊಂಡು ಬರೋದಕ್ಕೆ ಸಾಧ್ಯ ಆಗದೆ ಇದ್ದಾಗ ನನಗೆ ಆ ಜವಾಬ್ದಾರಿನ ಕೊಡ್ತಾ ಬಂದ್ರು. ಬರ್ತಾ ಬರ್ತಾ ಇಡೀ ಪ್ರಾಜೆಕ್ಟು ನಾನು ಹ್ಯಾಂಡಲ್ ಮಾಡೋ ತರ ಆಯ್ತು. ಆಗ ಸುಬ್ಬಣ್ಣನವ್ರಿಗೆ ನನ್ನ ಬಗ್ಗೆ ಬಹಳ ಅಭಿಮಾನ, ಪ್ರೀತಿ, ವಿಶ್ವಾಸದಿಂದ ನಮ್ಮನ್ನ ಅವ್ರು ಕಾಣ್ತಾ ಇದ್ರು. ಆಮೇಲೆ ನಾವು ಉತ್ಸವ ರಂಗ ತಂಡ ಅಂತ ಮಾಡಿದಾಗ ಅವರೊಂದು ಇನ್ನೊಂದು ಪತ್ರ ಬರ್ಕೊಟ್ಟಿದ್ದಾರೆ. ಅದು ಏನಂದ್ರೆ, ಬೆಂಗಳೂರಿನ ಉತ್ಸವ ರಂಗ ತಂಡವನ್ನು ನಮ್ಮ ನೀನಾಸಂ ರಂಗ ಶಿಕ್ಷಣ ಕೇಂದ್ರದಿಂದ ತರಬೇತಾದ ಹಳೆಯ ವಿದ್ಯಾರ್ಥಿಗಳು ನಡೆಸುತ್ತಿದ್ದಾರೆ. ಅವರ ಪ್ರಯೋಗಗಳು ಹೊಸ ಹಾದಿಯೊಂದನ್ನು ಹುಡುಕುವಂಥವು ಹಾಗೂ ಅತ್ಯಂತ ಉಪಯುಕ್ತವೂ ಆಗಿರುವುದು ನಮಗೆ ಮನದಟ್ಟಾಗಿದೆ. ಇವತ್ತು ಅತ್ಯಂತ ನಿರ್ಲಕ್ಷಿತವಾಗಿರುವ ಮಕ್ಕಳ ರಂಗಭೂಮಿ ಮತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಅವರ ಕೆಲಸ ನಡೆಯುತ್ತಿದ್ದು, ಅದಕ್ಕೆ ಯುಕ್ತವಾದ ರಂಗಮಾರ್ಗವನ್ನು ಈಗಾಗಲೇ ಅವರು ಆವಿಷ್ಕರಿಸುವ ಪ್ರಯತ್ನ ಮಾಡಿದ್ದಾರೆ.
ಮಕ್ಕಳ ರಂಗಭೂಮಿ ಶಿಕ್ಷಣಕ್ಕೆ ಸಂಬಂಧಿಸಿದ ಯಾವುದೇ ಚಟುವಟಿಕೆಯ ಹಾಗೆಯೇ ಇದು ಲಾಭದ ಉದ್ದೇಶವಿಲ್ಲದ ಒಂದು ಕಾರ್ಯಕ್ರಮ. ಆದ್ದರಿಂದ ಇದಕ್ಕೆ ಸಾರ್ವಜನಿಕ ವಲಯದ ಎಲ್ಲ ಮೂಲಗಳಿಂದ ವಿವಿಧ ರೀತಿಯ ನೆರವು ಸಹಕಾರ ಅತ್ಯಂತ ಅಪೇಕ್ಷಣೀಯವಾಗಿದೆ. ಅಂಥ ನೆರವನ್ನು ಅವರಿಗೆ ಎಲ್ಲ ಸಹೃದಯ ವ್ಯಕ್ತಿ ಸಂಸ್ಥೆಗಳು ಒದಗಿಸಿಕೊಡಬೇಕೆಂದು ನಾವು ಈ ಮೂಲಕ ದನಿಗೂಡಿಸುತ್ತಿದ್ದೇವೆ. ನೀನಾಸಂ ರಂಗ ಶಿಕ್ಷಣ ಕೇಂದ್ರದ ಪರವಾಗಿ KV ಸುಬ್ಬಣ್ಣನವರು. ಈ ರೀತಿ ನಮಗೆ ಬಹಳ ಸಪೋರ್ಟ್ ಮಾಡ್ತಾ ಇರ್ತಾರೆ ಅವರು. ನಾವು ರಂಗ ಶಿಕ್ಷಣ ಕೇಂದ್ರವನ್ನ ಬಿಟ್ಟು ಬಂದಾದ್ಮೇಲೂ ಅವರು ನಮ್ಮ ಜೊತೆ ಬಹಳ ನಿಕಟವಾದ ಸಂಪರ್ಕ ಹೊಂದಿರ್ತಾರೆ. ಪಾಸ್.